ಬಂತು ಬಂತು, ಹತ್ರನೇ ಬಂತು, ಹತ್ರನೇ ಬಂತು, ಬಂತು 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 ಬಂತು.
ಮುಂದೆ ನೋಡ್ಕೊ, ಗಾಡಿ ಬಂದ್ಬಿಟ್ಟೈತಲ್ಲ.
ಪಕ್ಕ ಹೊಡಿತದ. ಬರ್ತದಣ್ಣ, ಬರ್ತದಣ್ಣ, ಹೊಡಿಯೋಣ ಹೊಡಿಯೋಣ ಹೊಡಿಯೋಣ.
ನಾನು ನೋಡ್ತಾ ಇದೀನಿ ಮಿರರಲ್ಲಿ.
ಹೊಡಿಯೋಣ, ನಿಧಾನ ಮಾಡ್ಬೇಡಣ.
ಅಲ್ಲೋ, ನಮ್ಮ ಗಾಡಿಲಿ ಹೋಗಿ.
ದುಬಾರಿಯಿಂದ 6 ಆನೆ ಅಂತ ಹೇಳಿದ್ರೆ ಕಂಜನ್ ಇರ್ಬೋದು, ಹರ್ಷ ಇರ್ಬೋದು, ಅಜಯ್ ಇರ್ಬೋದು, ಧನಂಜಯ ಇರ್ಬೋದು, ಪ್ರಶಾಂತ್ ಇರ್ಬೋದು, ಹೀಗೆ ಸುಮಾರು ಒಂದು 5-6 ಆನೆಗಳು ಒಟ್ಟು ಬಂದಿದ್ದು. ಅದೇ ರೀತಿನೇ ಮತ್ತಿಗೋಡ್ನಿಂದ ಮಹೇಂದ್ರ ಮತ್ತೆ ಕರ್ನಾಟಕ ಭೀಮಾ ಮೊದಲ ಬಾರಿಗೆ ಅಂತ ಹೇಳಿದ್ರೆ ಈ ಕಾರ್ಯಾಚರಣೆ ಯಾಕೆ ವಿಶೇಷ ಆಗಿತ್ತಂದ್ರೆ, ನಮ್ಮ ಹಿಂದೆ ನಡೀತಾ ಇರುವಂಥ ಕಾರ್ಯಾಚರಣೆ ಯಾಕೆ ವಿಶೇಷವಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಕ್ಯಾಪ್ಟನ್ ಅಭಿಮನ್ಯುವಿನ ಗೈರ್ ಎದ್ದಾಗಿದೆ. ಹೀಗಾಗಿ ಇವತ್ತು ಕ್ಯಾಪ್ಟನ್ಗಳಾಗಿ ಮಹೇಂದ್ರ ಮತ್ತೆ ಭೀಮಾ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅಲ್ಲಿ ಅಂತ ಹೇಳಿದ್ರೆ ಈಗ ಆನೆ ಡಾಟ್ ಆಯಿತು. ಡಾಟ್ ಆಗಿ ಆ ಆನೆನ ಈಗಾಗ್ಲೇನೆ ಅಂತ ಹೇಳಿದ್ರೆ ಆ ಮಕ್ನ ಆನೆ ಡಾಟ್ ಆಯಿತು, ಕ್ರಾಲಲ್ಲಿ ಸೇರಿಸಿದ್ದಾರೆ. ಈ ಒಟ್ಟು ಅಲ್ಲಿದ್ದಂಥವ್ರು ಅಂತ ಹೇಳಿದ್ರೆ ಈಗ ಅಟ್ಬರಿ ಅವರು ಅದೇ ಕಾಡಲ್ಲಿ ಅಂತ ಹೇಳಿದ್ರೆ ನನ್ನ ಏನು ಹಿಂಭಾಗ ಕಾಣ್ತಾ ಇದೆ, ಇದು ದೊಡ್ಡಣ್ಣನ ಕೆರೆ. ಅದ್ರ ಹಿಂದೆ ಕಾಣುವಂಥದ್ದು ಏನಂತ ಹೇಳಿದ್ರೆ ಕುದುರ್ಕಲ್ಲು. ಕುದುರ್ಕಲ್ಲು ಅದಂದ್ರೆ ಪೂರ್ತಿ ಇದು ಬನ್ನೇರ್ಘಟ್ಟ ಅರಣ್ಯ ವ್ಯಾಪ್ತಿ, ಆ ಹಾನಾರೆ ಬಂಡೆ ಅಂತೇನಿದೆ ಅಲ್ಲ, ಅಲ್ಲೇ ಬೆಳಗ್ಗೆಯಿಂದನೂ ಆ ಕಾರ್ಯಾಚರಣೆ ನಡೀತಾ ಇತ್ತು.
ಆನಾರೆ ಬಂಡೆ.
ಬೆಳಗ್ಗೆಯಿಂದ ಅಂದ್ರೆ ಸುಮಾರು ಒಂದು ಬೆಳಗ್ಗೆ 9 ಗಂಟೆಗೆ ಶುರುವಾದಂತ ಕಾರ್ಯಾಚರಣೆ ಈಗ 11 ಅಂದ್ರೆ 12 ಗಂಟೆ ಮುಗೀತು. ಅಲ್ಲೇ ಡಾಟ್ ಮಾಡಿದ್ರು, ಯಾರು ಹಿಡಿದ್ರು ಅಥವಾ ಯಾರು ಈ ಡಾಟ್ ಮಾಡಿದ್ರು, ಮತ್ತೆ ಹೇಗೆ ಮಖನ ಮತ್ತೆ ಇದ್ರ ಮಧ್ಯ ಆನೆಗಳ ಮಧ್ಯೆ ಯಾವ ರೀತಿ ಏನಾದರೂ ಫೈಟ್ಗಳಾಯ್ತಾ ಅಥವಾ ಏನಾಯ್ತು ಅಂತ ಹೇಳಿ ಏನು ಪ್ರತ್ಯಕ್ಷದರ್ಶಿಯನ್ನು ಅಟಬರಿ ಅವರಿದ್ದಾರೆ, ಅವ್ರ ಹತ್ರನೇ ಕೇಳ್ತಾ ಹೋಗ್ತೇನೆ. ಯಾಕಂತ ಹೇಳಿದ್ರೆ ಈಗ ತಾನೇ ಅದೇ ರೋಡಿಂದ ಅವ್ರು ಈಗ ಬಂದ್ರು ಇಲ್ಲಿ ಜಸ್ಟ್ ಅದನ್ನ ಅಲ್ಲಿ ಕಾರ್ಯಾಚರಣೆ ಮುಗಿಸ್ಕೊಂಡು ಅವ್ರ ಹತ್ರನೇ ಕೇಳ್ತಾ ಹೋಗ್ತೇನೆ, ನೋಡುವ. ಸರ್, ಈಗ ನೀವು ಅಲ್ಲಿಂತ್ರನೇ ಈಗ ಎಷ್ಟು ಗಂಟೆಗೆ ಸರ್, ಎಷ್ಟು ಅಲ್ಲಿಂತ್ರ ಬಂದ್ರಲ್ಲ ಈಗ?
ಹೌದು ಸರ್, ಅಲ್ಲಿಂದನೇ ಬಂದ್ವಿ.
ಏನೆಲ್ಲ ಪೂರ್ತಿ ಡ್ರೆಸ್ ಎಲ್ಲ ಇದಾಗಿದೆ, ಕೆಂಪ್ ಕೆಂಪಾಗಿದೆ.
ಇಲ್ಲ ಸರ್, ನೆನ್ನೆಲ್ಲ ಒಂದು ಸ್ವಲ್ಪ ಕೆಲಸ ಮಾಡಿದ್ವಿ ಇಲ್ಲೇ ಆನೆ ಹತ್ರನೇ. ಹಂಗಾಗಿ ಮಕನ ಸಂಜೆ ಇಲ್ಲೇ ಇತ್ತು.
ಮಕ್ಕನ ಇಲ್ಲೇ ಕಾಣ್ತಾ ಸಂಜೆ?
ನಿನ್ನೆ 3 ದಿವಸದಿಂದ ಡ್ರೋನ್ ಕ್ಯಾಮ್ರಾ ಮೇಲೆ ಆಡ್ತಾ ಇತ್ತು. ಇವತ್ತು ಬೆಳಗ್ಗೆ 7:30 8 ಗಂಟೆಗೆಲ್ಲ ಆನೆ ಹಿಡಿಬೇಕಂತ ಎಲ್ಲ ರೆಡಿ ಮಾಡಿಕೊಂಡ್ರು. 8:30 9 ಗಂಟೆಗೆ ಕಾರ್ಯಾಚರಣೆ
ಒಟ್ಟಾರೆ ಏನಾಯ್ತಂತ ಹೇಳಿ ಸರ್.
9 ಗಂಟೆಗೆ ಸ್ಟಾರ್ಟ್ ಮಾಡಿದ್ವು. 9 ಗಂಟೆ ಸ್ಟಾರ್ಟ್ ಮಾಡಬೇಕಾದ್ರೆ ಆನೆ ಎಲ್ಲಿದೆ ಅಂತ ಗೊತ್ತಾಯಿತು. ಅದು ಅಲ್ಲಿದೆ ಇಲ್ಲಿದೆ ಅಂತ ಅದು ಇರೋ ಮೈದಾನದಲ್ಲಿ ಹುಡುಕ್ಬೇಕಂದ್ರೆ ಒಂದು ಅರ್ಧ ಅವರ್ 1 ಅವರ್ ಟೈಮ್ ತಗೊಂತು. ಅದು ರಿಸರ್ವ್ ಫಾರೆಸ್ಟ್ ಬಿಲ್ಡಿಂಗ್ ಅಲ್ಲ ಸರ್, ಅದು ಆನೆ ಕಾಲಿಡಾಲ್ ಅಂತ ಹೇಳ್ತಾರೆ.
ಇಲ್ಲಿ ನೈಟ್ ವಾಚರ್ಗಳು ಇರ್ತಾರೆ ಸರ್. ಅಲ್ಲಿ ಅದು ಮುಂದೆ ಅದು ಎತ್ತರವಾಗಿರೋ ಜಾಗ.
ಅಲ್ಲಿ ವಾಚ್ ಟವರ್ ಇದೆ.
ಅದು ಏನಾದರೂ ಬೆಂಕಿ ಗಿಂಕಿ ಬಿದ್ದರೆ ಮತ್ತು ಯಾರಾದ್ರೂ ಆನೆ ಎಲ್ಲಾದರೂ ಕಾಣಿಸ್ಕೊಂಡ್ರೆ ನೋಡೋದಕ್ಕೆ ಎತ್ತರವಾದ ಜಾಗದಲ್ಲಿ ವಾಚ್ ಟವರ್ ಮಾಡಿದ್ದಾರೆ. ಅದ್ರ ಪಕ್ಕದಲ್ಲಿ ಕಾಣಿಸೋದು ಕುದುರುಕಲ್ಲು ಅಂತ ಹೇಳಿ, ಆ ಕುದುರುಕಲ್ಲು ಹತ್ರ ಆನರೆ ಬಂಡೆ ಹತ್ರ ಇವತ್ತು ಆನೆ ಡಾಟ್ ಮಾಡಿದ್ದಾರೆ ಅಲ್ಲೇ.
ಅಲ್ಲ, ಅಲ್ಲೇ ನಡೆದಿದ್ದೀಗ ಕಾರ್ಯ, ಅಲ್ಲಿಂದ ನೀವು ಬಂದ್ರೆ ಈಗ
ಹೌದು, ಅಲ್ಲಿಂದ ಕುದುರುಕಲ್ಲಿಂದ ನಮ್ಮ ಆನಾರೆ ಬಂಡೆ ತಾವಿಂದ ನಾನು ಬಂದಿರೋದು ಇವಾಗ.
ಅಲ್ಲೇ ನಡೀತು ಕಾರ್ಯಾಚರಣೆ.
ಅಲ್ಲೇ ಆನಾರೆ ಬಂಡೆ ರೋಡಲ್ಲೇ ಕಾರ್ಯಾಚರಣೆ ಆಗಿದ್ದು. ಇವಾಗ ಅಲ್ಲಿಂದ ಸಿಕ್ಕಿದೆ ಸರ್ ಆನೆ ಡಾಟ್ ಮಾಡಿದ್ದಾರೆ. ಇವತ್ತು ಮಹೇಂದ್ರ 8:30ಗೆ ಆನೆ ಒಳಗಡೆ ಹೋದ್ವು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು 8:30 ಒಳಗಡೆ ಆನೆ ಹೋದ್ವು. ಎಲ್ಲ ನಿನ್ನೆಯಿಂದ ಒಂದು 3 ದಿವಸದಿಂದ ಡ್ರೋನ್ ಕ್ಯಾಮ್ರಾ ಅದು ಇದು ಅದ್ರ ಮೇಲೆ ಹರಿಸಿದ್ರಿಂದ ಅದಕ್ಕೆ ಗೊತ್ತಾಗಿತ್ತು ಏನೋ ನನಗೆ ಏನೋ ಒಂದು ತೊಂದರೆ ಇದೆ ಅಂತ ಗೊತ್ತಾಯ್ತಾಯಿತ್ತು. ಹಂಗಾಗಿ ಇವತ್ತು 8:30ಗೆ ಹೋದ್ವು. ಎಲ್ಲ ಭೀಮಾ, ಮಹೇಂದ್ರ ಮತ್ತು ಅರ್ಸ, ಈ ಕಂಜನ್ ಏನು ಆನೆಗಳಿದ್ವು ಇವೆಲ್ಲ ಕಾರ್ಯಾಚರಣೆಗೆ ತೊಡಗಿದ್ವು.
ಕಂಜನ್ ಎಂಟು ಆನೆ ಅಲ್ಲ?
ಒಟ್ಟು ಟೋಟಲ್ 8 ಆನೆ, ದುಬಾರೆಯಿಂದ 6, ನಮ್ಮ ತಿಥಿಮತಿಯಿಂದ 2 ಆನೆ, 8 ಆನೆ ತೊಡಗಿದ್ವು. ಇವತ್ತೆಲ್ಲ ಕಾರ್ಯಾಚರಣೆ ಚೆನ್ನಾಗಿ ಮಾಡಿದ್ವು. ಈ ಭೀಮಾ ಮತ್ತು ನಮ್ಮದು ಮಹೇಂದ್ರ ಏನಿದ್ದಾನೋ ಅದು ಆನೆ ಸಿಕ್ಕಿದ್ವಾಗ ಡಾಟ್ ಮಾಡ್ಬೇಕಂತ ಅಟ್ಟಿಸ್ಕೊಂಡು ಹೋದವಾಗ ಇದು ಯಾರು ನನ್ನೇನೋ ಹಿಡಿಯಕ್ಕೆ ಬರ್ತದಲ್ಲ ಅಂತೇಳಿ ಆ ಸ್ಮೆಲ್ಗೆನೆ ದಿಕ್ಕಾಪಾಲಾಗಿ ಓಡ್ತಾ ಇತ್ತು ಅದು.
ಯಾವುದು ಮಕನ ಎಲ್ಲಿ ಅಲ್ಲಿ ಮೇಲ?
ಮಕ್ಕಳ ದಿಕ್ಕಾಪಾಲ. ಹ್ಞೂ, ಅಲ್ಲಿ ಮೇಲೆ ಗುಡ್ಡೆ ಕಾಣಿಸುತ್ತಲ್ಲ ಸರ್, ಅಲ್ಲಿ ರೋಡ್ ಇದೆ ಅಲ್ಲೊಂದು, ಆ ನಮ್ಮ ಅದು ಕುದುರ್ಕಲ್ಲು, ಅದು ಕುದುರೆಕಲ್ಲು ಅಂತ ಹೇಳ್ತೀವಿ.
ಅಲ್ಲಿ ಏನದು ಬೆಳ್ಳನ್ ಕಾಣಿಸ್ತಾ ಇದೆಲ್ಲ?
ಆ ಕುದುರೆಕಲ್ಲಿಂದ ಮುಂದೆ ಒಂದು ರೋಡ್ ಇದೆ, ಪಕ್ಕದಲ್ಲಿ ಒಂದು ರೋಡ್ ಇದೆ, ಜೀಪ್ ರೋಡು. ಆ ಜೀಪ್ ರೋಡಲ್ಲಿ ದಿಕ್ಕಾಪಾಲಾಗಿ ಓಡಬೇಕಾದ್ರೆ ನಮ್ಮ ಜೀಪಲ್ಲೇ ಕೂತ್ಕೊಂಡು ಡಾಟ್ ಮಾಡಿದ್ದಾರೆ ಸರ್ ಇವತ್ತು. ಅದಕ್ಕೆ ಆನೆ ಮೇಲೆ ಇಲ್ಲ ಸರ್, ಆನೆ ಮೇಲೆ ಡಾಟ್ ಮಾಡೋಕ್ಕೆ ಸಿಗಿಲ್ಲ.
ಆನೆ ಮೇಲೆ ಇಲ್ವಾ? ಹಾ,
ಇದು ಆನೆ ನೋಡಿದ್ರೆ ಇದು ಯಾವಾಗ ನಮ್ಮದು ಮಹೇಂದ್ರ ಮತ್ತು
ಭೀಮಾ.
ಭೀಮಾ ಯಾವಾಗ ಜಾಸ್ತಿ ಫಾಸ್ಟಾಗಿ ಓಡೋಕೆ ಸ್ಟಾರ್ಟ್ ಮಾಡಿದ್ರು, ಇದರಿಂದ ಡಾಟ್ ಮಾಡ್ಬೇಕಂತ ಹೇಳಿ ಹೊಡಿಲೇಬೇಕಂತ ಹಿಡಿಲೇಬೇಕಂತ ಭೀಮಾನು ಮಹೇಂದ್ರ ಯಾವಾಗ ಹಿಂದೆ ಬಿದ್ದರು, ಅದಕ್ಕೆ ದಿಕ್ಕಾಪಾಲಾಗಿ ಓಡಬೇಕು, ನನ್ನ ಹಿಡ್ದಾಕ್ಬಿಡ್ತಾರೆ ಅಂತ ಹೇಳಿ ಅದು ಓಡಬೇಕಾದ್ರೆ ಡಾಕ್ಟ್ರ್ ಎದುರುಗಡೆ ಹೋಗಿ ಸಿಕ್ಕಾಕೊಂಡು ಡಾಟ್ ಮಾಡಿದ್ದಾರೆ ಸರ್ ಇವತ್ತು. ಅದು ಆನರೆ ಬಂಡೆ ಅಂತ ಹೇಳ್ತಾರೆ ಸರ್.
ಹಾ ಹಾ ಹಾ.
ಈ ನಾವು ಆನೆ ಡಾಟ್ ಮಾಡಿರೋದು ಆನೆರ ಜಾಗ, ಆನರ ಜಾಗದಲ್ಲಿ ಡಾಟ್ ಮಾಡಿದ್ದಾರೆ. ಇವಾಗ ಅಲ್ಲೆಲ್ಲ ಕಾಲ್ಗೆಲ್ಲ ಹಗ್ಗ ಕಟ್ಟಿ ಚೈನೆಲ್ಲ ಹಾಕಿದ್ದಾರೆ. ಇವಾಗ ಅದನ್ನು ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ತಗೊಂಬರ್ತಾರೆ ಈ ಕಡೆ ತಗೊಂಬಂದು ಅಲ್ಲಿಂದ
ಯಾವ ರೂಟಿಂದ ತರ್ತಾರೆ ಹೇಳಿ ಈಗ ತಂದ್ರೀಗ?
ನಮ್ಮದು ಕಾಡಲ್ಲೇ ಸರ್, ಅದು ಕಾಡು ಒಳಗಡೆನೇ ಇದು ರೋಡ್ ಇದೆ ನಮ್ಮದು. ಏನು ಆನರ ಬಂಡೆ ಹತ್ರ ಡಾಟ್ ಆಗಿದೆ. ನಮ್ಮ ದೊಡ್ಡಣ್ಣಕೆರೆಗೆ ತಗೊಬೋತಾರೆ, ದೊಡ್ಡಣ್ಣಕೆರೆ ರೋಡಲ್ಲಿ ತಗೊಬಂದು ನಮ್ಮ ಗದ್ದೆಹಳ್ಳ ಬಿಟ್ಟರೆ ಸೀಗೆಕಟ್ಟೆ ಹಿಂಗೆ ಮಾರುವಾಗ ತಗೊಬಂದು ಸೀಗೆಕಟ್ಟೆ ಹತ್ರ ಕ್ರೇಲ್ ಮಾಡಿದ್ದಾರೆ ಕಾಡೊಳಗಡೆನೆ, ಅಲ್ಲಿ ಆನೆ ಇಡ್ತಾರೆ ಸರ್. 8 ಆನೆ ಭಾಗವಹಿಸಿದ್ದೇವೆ ಸರ್.
ಹೇಗಿತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ?
ಬೆಳಗ್ಗೆಯಿಂದ ಕಾರ್ಯಾಚರಣೆ ಅವಕ್ಕೆ ಬಾರಿ ಕೂತು ಒಂದು ಹುಮ್ಮಸ್ಸಿತ್ತು, ನಾವೇನೋ ಬಂದಿದ್ದೀವಿ ನಮ್ಮ ಕಾರ್ಯ ನೆರವೇರಿಸ್ಬೇಕಂತ ಹೇಳಿ ಇವತ್ತು ಭಾರಿ ಚೆನ್ನಾಗೇ ಆನೆ ಆಕ್ಟಿವ್ ಮಾಡಿದ್ವು. ಆದರೆ ಆನೆ ಮುಂದಕ್ಕೆ ಸಿಕ್ಕಿಲ್ಲ, ಅದು ಅದೇ ಓಡೋಗಕ್ಕೆ ಸ್ಟಾರ್ಟ್ ಮಾಡ್ತಲ್ಲ, ಹಾಂ ಹೌದು, ಅಲ್ಲಿ ರೋಡ್ ಇದೆ ಸರ್.
ಅಲ್ಲೇನು ರೋಡ್ ಇದೆ ಅಲ್ಲಿ ಮೇಲೆ? ಎಲ್ಲಿದೆ ಹೇಳಿ?
ಅಲ್ಲಿ ಆ ಕಲ್ಲು ಏನು ಕಾಣಿಸ್ತಾ ಇದೆಯಾ, ಆ ಕಲ್ಲು ಪಕ್ಕದಲ್ಲಿ ಆ ರೋಡಲ್ಲೇ ಓಡೋಗ್ಬೇಕಾದ್ರೆ ಇದು ನಾನು ಇನ್ನು ಗಿಡದಲ್ಲಿ ಹೋದ್ರೆ ಹಿಡ್ಕೋತಾರಲ್ಲ, ಎಲ್ಲೆಲ್ಲಿ ಯಾರ್ಯಾರು ಬರ್ತಾವ್ರೆ ಅಂತ ಗೊತ್ತಿಲ್ಲ, 8 ಜನ ಬಂದಿದ್ದಾರೆ, ಎಲ್ಲೆಲ್ಲಿ ಯಾವ ಯಾವ ಸಂದಿಲಿ ಯಾರು ಬರ್ತಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿ ರೋಡಲ್ಲಿ ಓಡೋಗೋಣ ಅಂತ ಹೋಗಿ ರೋಡಲ್ಲಿ ಯಾರು ಇರಲ್ಲ ಅಂತ ಹೋಗಿ ಇವತ್ತು ಡಾಟ್ ಮಾಡಿದ್ದಾರೆ ಸರ್ ಜೀಪಲ್ಲಿ. ಅಭಿಮಾನಿ ಯಾಕೆ ಬಂದಿಲ್ಲ ಅಂತಂದ್ರೆ ಇವತ್ತು ಅಭಿಮಾನಿ ಏನೋ ಒಂದು ಸ್ವಲ್ಪ ಕಾಲ್ಗೇನೋ ನೋವು ಇದೆಯಂತೆ, ಕಾಲು ನೋವು ಇದೆಯಂತೆ, ಹಂಗಾಗಿ ಅದು ನಮ್ಮ ದಸರಾ ಬೇರೆ ಹತ್ರ ಬಂತಲ್ಲ ಸರ್, ಅದಕ್ಕೆ ಅದು ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿ ಬಿಟ್ಟಿದ್ದಾರೆ.
ಫಸ್ಟ್ ಟೈಮ್ ಅಲ್ಲ ಅಭಿಮನ್ಯು ಇರ್ಲಾರ್ದೆ ಕಾರ್ಯಾಚರಣೆ.
ಹೌದು, ಅಭಿಮಾನಿ ಇರ್ಲಾರ್ದೆ ಮತ್ತೆ ಜೀಪಲ್ಲೇ ಹೋಗಿ ಡಾಟ್ ಮಾಡಿರೋದು ಫಸ್ಟ್ ಟೈಮ್ ಸರ್ ಇದು. ಅಭಿಮಾನಿ ಬಂದಿದ್ರೆ ಅಭಿಮಾನಿನೇ ಟ್ರ್ಯಾಕ್ ಮಾಡ್ತಾ ಇದ್ರೇನೋ, ಹಂಗಾಗಿ ಇವತ್ತು ಭೀಮಾನು ಮಹೇಂದ್ರನು ಕೂಡ ಚೆನ್ನಾಗಿ ಮಾಡೋರು ಕೆಲಸ ಅಂದರೆ ಅದ್ರ ನೋಡಿದ ತಕ್ಷಣ ಇದೇ ಓಡ್ತಲ್ಲ, ಹಂಗಾಗಿ ರೋಡಲ್ಲಿ ಜೀಪಿಗೆ ಸಿಕ್ಕಿ ಡಾಟ್ ಮಾಡಿದ್ದಾರೆ ಸರ್.
ಅದ್ಯಾಕೆ ಮಕ್ಕನ ಇವತ್ತು ಬೆನ್ ತೋರಿಸ್ತಂತ?
ಹ್ಞೂ, ಬೆನ್ನಲ್ಲ ಸರ್, ಮಖ ಮುಖನೇ ತೋರಿಸಿದೆ. ಅದು ಯಾವಾಗ ಡೈರೆಕ್ಟಾಗಿ ಭೀಮಾ ಮಹೇಂದ್ರ ಮಖ ನೋಡ್ತು, ಇದು ಯಾವುದೋ ದೊಡ್ಡಾಗಿದ್ದ, ಇದೇನೋ ಮಾಡಕ್ಕೆ ಬಂದಿದೆಯಲ್ಲ, ಆನೆ ನನಗೆ ಹಿಡ್ಕೊಳಕ್ ಬಂದಿದೆಯಲ್ಲ, ಗುದೋದಿಕ್ ಬರುತ್ತಲ್ಲ ಅಂತ ಹೇಳಿ ಓಡೋಗಿರೋ ಸರ್, ಹೊಡೆಯಕ್ಕೆ ಬರುತ್ತಲ್ಲ ಅಂತ ಹೇಳಿ.
ಎಲ್ಲಿ ಅಲ್ಲಿ ಮೇಲ್ ಬೋಡ್ತಲ್ಲಿ
ಅಲ್ಲಿ ಮ್ಯಾಲ್ಗಡೆ ಹಂಗೆ ಓಡೋಗಿ ಮ್ಯಾಲ್ಗೆ ಹೋಗ್ಬೇಕಾದ್ರೆ ಈ ಕಡೆ ಬಂದು ನಮ್ಮ ಆನರೆ ಬಂಡೆ ರೋಡ್ ಕ್ರಾಸ್ ಆಗ್ಬೇಕಾದ್ರೆ ಅಲ್ಲಿ ಬಂದು ಹೊಡೆದಿರೋ ಸರ್. ಅದು 3 ತಿಂಗಳು ಇಲ್ಲಿ ಆನೆ ಕಿರಾಲಿಯಲ್ಲಿ ಇಲ್ಲೇ ಇರ್ತದೆ ಅದು ಮಕ್ನ.
ಯಾವುದು ಮಕನ?
ಹಂಗಾಗಿ ಇನ್ನೂ ಒಂದು ಆನೆ ಕೋಳಿ ಒಂಟಿ ಹಿಡಿಬೇಕಂತ ಹೇಳ್ತಾ ಇದ್ದಾರೆ, ಅದಕ್ಕೆ ರೇಡಿಯೋ ಕಲರ್ ಹಾಕ್ಬೇಕಂತ ಹೇಳ್ತಾ ಇದ್ದಾರೆ. ಅದನ್ನ ರೇಡಿಯೋ ಕಲರ್ ಹಾಕಿ ಇಲ್ಲೇ ಬಿಡಬೇಕು ಅಂತ ಹೇಳ್ತಿದ್ದಾರೆ. ಅದನ್ನು ಇವತ್ತು ಈ ಮಕ್ಕನ ಹಿಡ್ದಿದ್ದಾರೆ. ನಾಳೆ ನಾಡಿದ್ರಲ್ಲಿ ಇಲ್ಲ ನಾಳೆ ಒಂದು ದಿವಸ ಆನೆಗೆ ರೆಸ್ಟ್ ಕೊಟ್ಟೆ ಕೊಡ್ತಾರೆ, ಇವತ್ತೆಲ್ಲ ಕಾಡಲ್ಲೆಲ್ಲ ಓಡಾಡಿದ್ದೇವೆ ಅಂತೇಳಿ. ಇನ್ನು ಅದು ಆನೆ ಎಲ್ಲಿದೆ ಅಂತ ಡ್ರೋನ್ ಕ್ಯಾಮ್ರಾದೆಲ್ಲ ಚೆಕ್ ಮಾಡಬೇಕು. ಡ್ರೋನ್ ಕ್ಯಾಮ್ರಾದೆಲ್ಲ ಚೆಕ್ ಮಾಡಿ ಆನೆ ಎಲ್ಲಿದೆ ಅಂತ ನೋಡಿಕೊಂಡು ಸಿಕ್ಕಿದ ನಂತರ ಆನೆ ಹಿಡ್ದು ರೋಡಿಯೋ ಕಲರ್ ಹಾಕಿ ಈ ಕಡೆಯಲ್ಲೇ ಬಿಡ್ತಾರೆ ಸರ್ ಅದು.
ಅಜಯ್ ಮುಂದಕ್ಕೆ ಬಾ, ಅಜಯ್ ಮುಂದಕ್ಕೆ ಬಾ, ಅಜಯ್ ಸೈಡಲ್ಲಿ ಮುಂದಕ್ಕೆ ಬೇಗ ಬಾ, ಸೈಡಲ್ಲಿ ಬಾ.
ತಲೆ ತಲೆ ಬರಲೈ.
ಗಾಡಿ ಸುಮ್ಮನೆ ಕರಿತಾರೆ.
ಓ
ವಿಡಿಯೋ ಮಾಡೋಣ ಮುಂದೆ
ಯಾರ ಮುಂದೆ? ಅಯ್ಯ ಬರಲೇ.
ಯಾವ?
ಈ ಮಳೆ ಇವಾಗೆ ಬತ್ತಲ್ಲ ಮೇಡಮ್, ಎಲ್ಲನ ಮರೆಗೆ ಬನ್ನಿ.
ಕರೆಕ್ಟಾಗಿ ವಿಡಿಯೋ ತೆಗಿಲಿಲ್ಲ.
ನಂದು ಅಷ್ಟೊಂದು ಕ್ಲಿಯರೆನ್ಸ್ ಇಲ್ಲ.
ತಗೋ ನನ್ನ ಫೋನ್ ತಗೋ.
ಹ್ಞೂ, ನಾನು ನನ್ನ ಹತ್ರ ನಿಂತ್ಕೊಂಡ್ರೆ ಫುಲ್ಲಾಗೆ ನಂದಿದ್ದೀರ.
ಏಕೆ ಹಿಂದಿಲ್ಲ ಇಲ್ಲ ವಿಡಿಯೋ ತೆಗಿತೀಯಾ? ನಾನು ಬರೋಷ್ಟೊತ್ತಿಗೆ ಮಳೆನೇ ಬಂದ್ಬಿಡ್ತು.
ಅದೇ ಜಗ್ತಾನೆ ಇಲ್ಲ ಮುಂದಕ್ಕೆ.
ಹೋಗ್ ಮಚ್ಚ, ಬಂದೈತಿ ಕಣ ಮೇಡಮ್, ಬಂದೈತಿ ಅಷ್ಟೇ,
ಹೋಯ್ತಾ?
ಬಂದಿಲ್ಲ.
ಮಿಂಚ್ತಾ ಇದೆಯಾ ಅಂದ್ರೆ ಹೇಳು, ನಾನು ತೆಗಿತೀನಿ.
ಸೊ ಕೃಪಾ, ಒಂದು ಸ್ವಲ್ಪ ಮುಂದಕ್ಕೆ ಬಾ, ಮುಂದಕ್ಕೆ ಹಿಂಗೆ ನಿಂತ್ಕೊ ಒಂದ್ಸಲ.
ಹ್ಞೂ.
ಎಂತ ಇದ್ದೀನಿ.
ಈ ಗಾಡಿ ಕಟ್ ಮಾಡಿ ನೋಡಿ. ಹಾಂ, ಸ್ವಲ್ಪ ಕಮ್ಮಿ ಆಗಿದೆ.
ಹ್ಞೂ, ಮುಂದಕ್ಕೆ ನಿಂತ್ಕೊಂಡು ಸಾವು. ತೆಗ್ದು ತೆಗ್ದು ನೋಡಿ ಹೆಂಗೆ ಮಾಡವ.
ಹ್ಞೂ.
ಮೇಡಮ್ ಫುಲ್ಲಾಗಿ ನೆಂದೋದ್ರು ಹೋಗಪ್ಪ. ಹ್ಞೂ, ಸರಿ. ಹ್ಞೂ ಹ್ಞೂ.
ಎಲ್ಲಾರು ಬೇಡ್ಕೊಟ್ರಪ್ಪ, ದೇವ್ರ ಎಲ್ಲ ನೀಟಾಗಿ ಆಪರೇಷನ್ ಆಗ್ಲಿ, ಯಾರಿಗೂ ಏನೋ ತೊಂದರೆ ಆಗ್ತಿರುತ್ತೆ, ಈಸಿಯಾಗಿ ಹೋಗಿ ಈಸಿಯಾಗಿ ಮುಗಿಸ್ಕೊಂಡ್ ಬರೋಣ.